ದಿನ್ನಹಳ್ಳಿಯಲ್ಲಿ ಕೂಡ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಸಂಭ್ರಮದಿಂದ ಆಚರಿಸಲಾಯಿತು. ನ್ಯೂಸ್ 5ಗೆ ಸ್ವಾಗತ. ಕೋಲಾರ ಜಿಲ್ಲೆ ಮಾಲೂರು ತಾಲೂಕಿನ ದಿನ್ನಹಳ್ಳಿಯ ಗ್ರಾಮ ಪಂಚಾಯಿತಿಯಲ್ಲಿ ಮಹಿಳಾ ದಿನ ಪ್ರಯುಕ್ತ ಶುಭ ಕೋರಿದ್ರು. ಗ್ರಾಮ ಪಂಚಾಯಿತಿ ಪಿಡಿಓ ನವ್ಯಶ್ರೀ ಡಿಕೆ ಗ್ರಾಮದ ಮಹಿಳೆಯರನ್ನು ಒಗ್ಗೂಡಿಸಿ ಮಹಿಳಾ ದಿನವನ್ನು ಆಚರಿಸೋದರ ಜೊತೆಗೆ ಸ್ತ್ರೀ ಶಕ್ತಿ ಸಬಲೀಕರಣದ ಬಗ್ಗೆ ಮಾಹಿತಿಯನ್ನು ಕೊಟ್ಟರು. ಇನ್ನು ಈ ಶುಭ ಸಮಾರಂಭದಲ್ಲಿ ಮಾತನಾಡಿದ ಪಿಡಿಒ ನವ್ಯಶ್ರೀ, ಮಹಿಳೆ ಅಂದರೆ ಪ್ರೀತಿ, ಪ್ರೇಮ ಎಂದು ನಾರಿ ಶಕ್ತಿ ಕುರಿತು ಹೇಳಿದರು. ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಸುಶೀಲಮ್ಮ ಹಾಗೂ ಸದಸ್ಯರು ಸೇರಿದಂತೆ ಗ್ರಾಮದ ಮಹಿಳೆಯರು ಭಾಗವಹಿಸಿದ್ರು. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ ನ್ಯೂಸ್ 5.
ಎಲ್ಲರಿಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಮಹಿಳೆ ಅನ್ನೋದು ಎಲ್ಲ ರೀತಿಯಾಗಿ ಸಿಗುವಂತಹ ಒಂದು ಭಾವನೆ. ಪ್ರೀತಿ ಸಿಗುತ್ತೆ, ವಾತ್ಸಲ್ಯ ಸಿಗುತ್ತೆ, ಪ್ರೇಮ ಸಿಗುತ್ತೆ, ತ್ಯಾಗ ಸಿಗುತ್ತೆ, ತಾಳ್ಮೆ ಸಿಗುತ್ತೆ. ಹೀಗೆ ಹೇಳ್ಕೊಂಡು ಹೋದರೆ ಅದಕ್ಕೆ ಪದಗಳೇ ಇಲ್ಲ ಅನ್ನೋದೇ ಒಂದು ಮಹಿಳೆ. ಎಲ್ಲ ಫಸ್ಟು ತಾಯಿಯಾಗಿ ಒಂದು ಮಗುಗೆ ಜನ್ಮ ಕೊಟ್ಟು, ತಾಯಿಯಾಗಿ ಅದನ್ನು ಸಲಹಿ, ಹೆಂಡತಿಯಾಗಿ, ತಂಗಿಯಾಗಿ ಮತ್ತು ಎಲ್ಲ ರೀತಿಯ ಒಂದು ಬಾಂಧವ್ಯಗಳನ್ನು ಬೆಸೆದು ಮನೆಯ ಕುಟುಂಬವನ್ನು, ಮನೆಯ ಕುಟುಂಬ ಅಲ್ಲದೆ ಇಡೀ ನಮ್ಮ ಊರನ್ನಾಗ್ಬೋದು, ದೇಶನಾಗ್ಬೋದು ಕಾಪಾಡುವಲ್ಲಿ ತುಂಬ ಒಂದು ಸಹನೆಯನ್ನು ಮೆರೆಯುವಂಥ ಪಾತ್ರನೇ ನಮ್ಮ ಮಹಿಳೆಯರು. ಸೊ ಆ ಎಲ್ಲ ಒಂದು ಮಹಿಳೆಯರಿಗೆ ಎಲ್ಲರ ಪರವಾಗಿ ಶುಭಾಶಯಗಳು.